Hi hello, welcome back to my new vlog. ಇವತ್ತೆಲ್ಲಿದ್ದೀವಿ ಅಂತ ನೋಡ್ತಾ ಇದ್ದೀರಾ. ಇವತ್ತು ತುಂಬ ಸ್ಪೆಷಲ್. ಅದಕ್ಕೂ ಮುಂಚೆ ಏನು ಸ್ಪೆಷಲ್ ಅಂತ ಹೇಳೋಕ್ಕೂ ಮುಂಚೆ, ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಸೊ ಡೈಲಿ ರುಟೀನ್ಗೆ welcome back. ಇವತ್ತು ಆ್ಯಕ್ಚುಲಿ ನಾವು ಮನೆ ಶಿಫ್ಟ್ ಮಾಡ್ತಿದ್ದೀವಿ, ಹಂಗಾಗಿ ಹಾಲುಕ್ಸೋ ಕಾರ್ಯಕ್ರಮ. ಆ್ಯಂಡ್ ಇವತ್ತು ಚೌತಿ ಆಗಿರೋದ್ರಿಂದ ಒಳ್ಳೆ ದಿನ ಅಂತ ಹೇಳಿ ಇವತ್ತೇ ನಾನು ಹಾಲುಕ್ಸ್ತಾ ಇದ್ದೀನಿ. ಸೊ ಬನ್ನಿ, ಹೇಗಿರುತ್ತೆ ಇವತ್ತು ಡೇ ಫುಲ್ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಸ್ಪೆಷಲ್ ಇವತ್ತೊಬ್ಬ ಗೆಸ್ಟ್ ಕೂಡ ಬರ್ತಿದ್ದಾರೆ ನನ್ನ ನೋಡೋಕ್ಕೆ ಅಂತ. ಅವರನ್ನು ಆದರೆ ಕ್ಲಿಪ್ಪಿಂಗ್ಸಲ್ಲೇ ಆ್ಯಡ್ ಮಾಡ್ತೀನಿ, ಅವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ, ಬಟ್ ಆದರೂ try my level best. So please ಹೋಗಿ, ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸೊ ಇಡೀ ಮನೇನ ಮನೆ ಹೇಗಿದೆ ಅಂತ ನಿಮಗೆ ನಾನು ಒಂದು ಚಿಕ್ಕ ಕ್ಲಿಪ್ಪಿಂಗ್ಸಲ್ಲಿ ನಿಮಗೆ ತೋರಿಸ್ತೀನಿ. ಸೊ ವೇಟ್ ಮಾಡ್ತಾಯಿರಿ. ಸೊ ಹಾಲುಕ್ಸಿ ಪ್ರೋಗ್ರಾಮ್ಸ್ದು ಎಲ್ಲ ಮುಗಿದ ಮೇಲೆ ನಾನು ನಿಮ್ಗೆ ಸಿಗ್ತೀನಿ, ಓಕೆನಾ? ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ. ಮನೆ ಐಟಮ್ಸ್ ಎಲ್ಲ ಅವತ್ತೇ ಶಿಫ್ಟ್ ಮಾಡಿದ್ವಿ. ಸೊ ಇವತ್ತೇನು ಶಿಫ್ಟಿಂಗ್ ಅಂತ ಏನೂ ನಡೀತಿಲ್ಲ, ಜಸ್ಟ್ ಹಾಲುಕ್ಸೋ ಕಾರ್ಯಕ್ರಮ ಅಷ್ಟೇ. ನೋಡ್ತಿದ್ದೀರಲ್ಲ, ಅಕ್ಕಪಕ್ಕ ಯಾರ್ದು ಡಿಸ್ಟರ್ಬೆನ್ಸ್ ಇಲ್ಲ, ತುಂಬ ಪೀಸ್ಫುಲ್ಲಾಗಿ ಆರಾಮಾಗಿ ಇರ್ಬೋದು. ನಂಗೆ ತುಂಬ ಮೇನ್ ಇಂಪಾರ್ಟೆಂಟ್ ಅಂದ್ ಮೀನ್ಸ್ ಮೇನ್ ಅಟ್ರಾಕ್ಷನ್ ಆಗಿದ್ದಂತಂದರೆ ಈ ಒಂದು ಜಾಗ ತುಂಬ ಚೆನ್ನಾಗಿದೆ ಉಯ್ಯಾಲೆ ಆಡೋಕ್ಕೆ. ಆ್ಯಂಡ್ ಇದು ಸ್ವಲ್ಪ ವಾಶ್ ಮಾಡೋದಿತ್ತು, ಧೂಳಾಗ್ಬಿಟ್ಟಿದೆ ಒಂದು ಸ್ವಲ್ಪ, ಒಂದು ತ್ರೀ ಡೇಸ್ಗೆ ಅಷ್ಟು ಧೂಳಾಗ್ಬಿಟ್ಟಿದೆ. ಸೊ ನೋಡಿ, I hope ಇಷ್ಟ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ವಿಶಾಲವಾಗಿದೆ ಜಾಗ. ಪಾರ್ಟಿ ಮಾ ಪಾರ್ಟಿ ಏನಾದ್ರು ಮಾಡೋಕ್ಕೆ, ಫಂಕ್ಷನ್ಸ್ಗಳೇನಾದ್ರು ಸಡನ್ಲಿ ಫಿಕ್ಸ್ ಆಯಿತು ಅಂದರೆ ಮಾಡೋಕ್ಕೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನನಗೆ ವ್ಲಾಗ್ಗಳು ಮಾಡೋಕ್ಕೂ. ಸೊ ಬನ್ನಿ, ಪುಟ್ಟ ರೂಮ್ ಇದೆ. ಇದನ್ನು ಆ್ಯಕ್ಚುಲಿ ಕಿಚನ್ ಥರ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಕಿಚನ್ ಆ ಥರ ಎಲ್ಲ ಯಾವುದೋ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಸೊ ಇದು ಇದಿಷ್ಟು ಪಾರ್ಟ್ನ ಕಿಚನ್ ಅಂತ ಆರ್ಗನೈಸ್ ಮಾಡ್ತಿದ್ದೀನಿ. ಸೊ ಈ ಪಾರ್ಟಲ್ಲಿ ನಾನು ದೇವ್ರ ಮನೇನ ಮಾಡಿಕೊಡಿ ಅಂತ ಕೇಳಿದ್ದೆ. ಸೊ ಇದು ಬಂದು ವಾಶ್ರೂಮ್.
ಸೊ ಶಿಫ್ಟಿಂಗ್ ಎಲ್ಲ ಅವತ್ತೇ ಮಾಡಿದ್ವಿ. ಹಿಂದೆಯಿಂದ ತೋರಿಸೋದಾದರೆ ಈ ಥರ ಇದೆ, ಇಷ್ಟೇ ಗೈಸ್ ಇರೋದು. ಸೊ ಇಲ್ಲಿಗೆ ಮಂಚ ಶಿಫ್ಟ್ ಮಾಡಬೇಕು ಈ ಒಂದು ಪಾರ್ಟಿಗೆ. ಸೊ ಇಲ್ಲಿಗೆ ಆ ಒಂದು ಸ್ಪೆಷಲ್ ಐಟಮ್ ಬರುತ್ತೆ, ಅದನ್ನು ಶಿಫ್ಟ್ ಮಾಡಬೇಕು. ಸೊ ಹೀಗಿದೆ ಸಿಂಪಲ್ಲಾಗಿ. ಇನ್ನೂ ಸ್ಕ್ರೀನ್ಸ್ ಎಲ್ಲ ಏನೂ ಇದು ಮಾಡಿಲ್ಲ, because ನಾನು ಹೊಸ್ದಾಗಿ ತೊಗೋಬೇಕಂತ ಇದ್ದೀನಿ ಸ್ಕ್ರೀನ್ಸ್ಗಳನ್ನೆಲ್ಲ. ಹಂಗಾಗಿ ಯಾಕಂದರೆ ಹೊಸ ಹಳೇದೆಲ್ಲ ಬೇಡ, ತುಂಬ ಧೂಳಾಗಿದೆ, ಒನ್ ಇಯರ್ ಆಗಿದೆ ಎಲ್ಲ. ಸೊ ಹಳೇದು ಬೇಡ, ಹೊಸದೇ ಪರ್ಚೇಸ್ ಮಾಡೋಣ ಅಂತ ಅಂದ್ಬಿಟ್ಟು ಹೊಸದೆಲ್ಲ ತೊಗೊಂಡು ತೊಗೊಬೇಕು. ಇವತ್ತು ಈವ್ನಿಂಗ್ ಹೋಗ್ತೀವಿ ಪರ್ಚೇಸಿಂಗ್ಗೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ ಮೊದಲೇ, ಇವಾಗ ಒಂದ್ಸಲ ಸಿಂಪಲ್ಲಾಗಿ ಮನೆ ಒರೆಸ್ಬಿಟ್ಟು ಹಾಲು ಉಕ್ಸೋದಷ್ಟೇ. ಸೊ ನೀವು ಔಟ್ಡೋರ್ ಗಾರ್ಡನಿಂಗ್ ನೋಡಬೇಕು, ತುಂಬ ಚೆನ್ನಾಗಿದೆ. ಇದು ಎಂಟ್ರೆನ್ಸ್ ಇದೆ. ತುಂಬ ಟಾಪ್ ಫ್ಲೋರಲ್ಲಿ ಮಾಡಿದ್ದೀವಿ, ಯಾರ್ದು ಡಿಸ್ಟರ್ಬೆನ್ಸ್ ಇರಬಾರ್ದು ಅನ್ನೋ ಇಂಟೆನ್ಷನ್ ಮೇಲೆ. ನೋಡಿ, ತುಂಬ ಪೀಸ್ಫುಲ್ಲಾಗಿದೆ ಗೈಸ್. ನನಗೆ ತುಂಬಾ ಇಷ್ಟ ಆಯಿತು ಈ ಏರಿಯಾ. ನನಗೆ ವ್ಲಾಗ್ಸ್ ಮಾಡೋಕ್ಕೂ ತುಂಬ ಪ್ಲೇಸ್ ತುಂಬಾ ಅವೈಲಬಲ್ ಇದೆ. ಸೊ ಹಾಗಾಗಿ ನಾನು ಚೂಸ್ ಮಾಡಿದೆ, it's the better ಅಂತ ಹೇಳ್ಬಿಟ್ಟು. ಇನ್ನು ಪಾಪು ಬಂದ್ರೂ ತುಂಬ ಅಂದರೆ ಪ್ಲೇಸಸ್ ಎಲ್ಲ ತುಂಬಾ ಬೇಕಲ್ವ. ಸೊ ಹಂಗಾಗಿ ಈ ಪ್ಲೇಸ್ ನನಗೆ ತುಂಬಾ ಕಂಫರ್ಟ್ ಫೀಲ್ ಸಿಕ್ತು. ಸೊ ಬನ್ನಿ ಅಲ್ಲೋಗಿ ಹಾಲೆಲ್ಲ ಉಕ್ಸೋದನ್ನ ನಿಮಗೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ.
ಹಾಗೆ ನಂದೊಂದು ಎರಡು ಮೂರು ಕ್ಲಿಪ್ಪಿಂಗ್ಸ್ ಯಾಕೋ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಫೀಲ್ ಆಗ್ತಿತ್ತು. ಹಾಗೆ ಒಂದು ಸ್ವಲ್ಪ ಒಂದೆರಡು ವೀಡಿಯೋಸ್ನ ಹಾಗೆ ಕ್ಯಾಪ್ಚರ್ ಮಾಡಿದೆ. ಸೊ ಪೂಜೆಗೆಲ್ಲ ರೆಡಿ ಮಾಡಿ ಗ್ಯಾಸ್ ಒಂದು ಹಚ್ಚಬೇಕು ಹಂಗೆ ಆ ಥರ ಇಟ್ಕೊಂಡಿದ್ದೆ. ಏನಕ್ಕಪ್ಪ ಡಿಲೇ ಆಯಿತು ಅಂತಂದರೆ, ಇವರು ಹಾಲು ತರ್ತೀನಿ ಅಂತ ಹೋದವರು ಮರ್ತ್ಕೊಂಡು ನಮ್ಮ ಅತ್ತೆ ಮನೆಗೆ ಹೊರ್ಟೋಗೋರೆ, ಹಾಗಾಗಿ ಲೇಟಾಗೋಯಿತು. ಆಮೇಲೆ ಫೋನ್ ಮಾಡಿ ಚೆನ್ನಾಗಿ ಬೈದೆ, ಇನ್ನೂ ಹಾಲು ತಂದಿಲ್ಲ, ಇನ್ನೊಂದು ಹತ್ತು ನಿಮಿಷ ಅಷ್ಟೇ ಇರೋದು ಅವ್ರು ಹೇಳಿದ ಟೈಮಿಂಗ್ಸ್, ಪುರೋಹಿತರು ಹೇಳಿರೋ ಟೈಮಿಂಗ್ಸ್ಗೆ ಬೇಗ ತೊಗೊಂಬನ್ನಿ, ಇನ್ನೂ ಎಷ್ಟೊತ್ತಾಗುತ್ತೆ ಅಂತೆಲ್ಲ ಬೈದೆ. ಆಮೇಲೆ ಹೋಗಿ ಅವರು ಹಾಲು ತೊಗೊಬಂದು ಕೊಟ್ಟರು. ಸೊ ಪೂಜೆ ದೀಪನೂ ಹಚ್ಚಿ ಹಾಲು ಕಾಯೋಕ್ಕಿಟ್ಟಿದ್ದೆ ಉಕ್ಲಿ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಉಕ್ತು, ನನಗಂತೂ ತುಂಬಾ ಖುಷಿಯಾಯಿತು. ಆಮೇಲೆ ಅಲ್ಲಿಂದ ನಾವು ನಮ್ಮ ಅಕ್ಕಂಗೆ ಪಾಪು ಆಗಿತ್ತು ಅಂತ ಹೇಳಿ ಪಾಪು ನೋಡೋಕ್ಕೆ ಅಂತ ನಮ್ಮ ಅಜ್ಜಿ ಮನೆಗೆ ಹೋದ್ವಿ.
ಸೊ ನಾನು ವಿಡಿಯೋ ಎಂಡ್ ಮಾಡೋದು ಮರ್ತೋಗ್ಬಿಟ್ಟಿದ್ದೆ. ಸೊ ನಮ್ಮ ಮನೆ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ನಾವು ಬೇರೆ ಬೇರೆ ವ್ಲಾಗ್ಸ್ಗಳನ್ನ, ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಒಂಥರ ಸ ಏನು ಸ್ಪೋರ್ಟಿವ್ನೆಸ್ ಸಿಗುತ್ತೆ. ಸೊ ಇವಾಗ ಹಾಲು ಕುಡಿದೆ, ಹಂಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್, ಸಾರಿ. ಸೊ ಯಾರ್ಯಾರನ್ನೋ ಬೆಳೆಸ್ತೀರಂತೆ, ನಮ್ಮನ್ನು ಸ್ವಲ್ಪ ಹಾಗೆ ಬೆಳೆಸಿ ಅಂತ ಕೇಳ್ಕೊತ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. So thank you all, love you, bye bye.